ಬೆಳ್ಳಂಬೆಳಿಗ್ಗೆ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಹೊಸ ನಿಯಮ ಘೋಷಣೆ ಮಾಡಿದ ಸರ್ಕಾರ. ಹೌದು ವೀಕ್ಷಕರೇ, ವಿಡಿಯೋ ಮಾತ್ರ ಪೂರ್ತಿಯಾಗಿ ನೋಡಿ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದಲ್ಲಿ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಯಾವ ಕಾರ್ಡ್ ಇದೆ ನಮಗೆ ಕಮೆಂಟಲ್ಲಿ ತಿಳಿಸಿ ವೀಕ್ಷಕರೇ. ಮತ್ತೆ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೂ ಕೂಡ ಒಂದು ಬ್ಯಾಡ್ ನ್ಯೂಸ್. ಹೌದು, 2000 ರೂಪಾಯಿ ಇವರ ಖಾತೆಗೆ ಹಣ ಹಾಕಲ್ಲ ವೀಕ್ಷಕರೇ. ಯಾರ ಅಕೌಂಟ್ಗೆ 2000 ರೂಪಾಯಿ ಬರೋದಿಲ್ಲ ಎಂಬುದರ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸಿಕ್ಕಿರುವಂಥದ್ದು. ಹಾಗೆ ಎಲ್ಲ ವಾಹನ ಮಾಲೀಕರಿಗೂ ಕೂಡ ಭರ್ಜರಿ ಘೋಷಣೆ ಕರ್ನಾಟಕ ಸರ್ಕಾರದಿಂದ. ನೀವು ಕೂಡ ಬೈಕ್, ಸ್ಕೂಟಿ, ವಾಹನ ಏನೇ ಇದ್ರೂ ಕೂಡ ವಿಡಿಯೋನ ಕೊನೆಯಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ ಸಿಕ್ಕಿರುತ್ತೆ ವೀಕ್ಷಕರೇ. ವಿಡಿಯೋನ ಮಿಸ್ ಮಾಡಲೇಬೇಡಿ. ಹಾಗೆ ಕರ್ನಾಟಕ ಸರ್ಕಾರದಿಂದ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 5 ಲಕ್ಷ ರೂಪಾಯಿ ಪರಿಹಾರ ಕೊಡೋದಾಗಿ ಅಸೆಂಬ್ಲಿಯಲ್ಲಿ ಘೋಷಣೆ ಮಾಡಿದ್ದಾರೆ. ಹೌದು, ವಿಧಾನಮಂಡಲ ಅಧಿವೇಶನದಲ್ಲಿ ಒಂದು ಘೋಷಣೆ ಮಾಡಿರುವಂಥದ್ದು. ಈ 5 ಲಕ್ಷ ರೂಪಾಯಿ ಯಾರಿಗೆ ಮತ್ತೆ ಏನಪ್ಪ ಇದು ಅಂತ ನೀವು ಕೇಳೋದಾದ್ರೆ ವಿಡಿಯೋದಲ್ಲಿ ಡೀಟೇಲ್ ಹೇಳಿದ್ದೇವೆ. ಮತ್ತೆ ಗಣೇಶ ಹಬ್ಬಕ್ಕೆ ಸರ್ಕಾರದಿಂದ ರೂಲ್ಸ್ ಮಾರ್ಗಸೂಚಿ ಬಿಡುಗಡೆ. ಡಿಜೆಗಿಲ್ಲ ಅವಕಾಶ, ಹಸಿರು ಪಟಾಕಿ ಹಾರಿಸಬೇಕು, ರೂಲ್ಸ್ ತಪ್ಪಿದ್ರೆ ದಂಡ ಗ್ಯಾರಂಟಿ ಅಂತ ಹೇಳಲಾಗಿದೆ. ಏನೆಲ್ಲ ಹೊಸ ರೂಲ್ಸ್, ಸಾರ್ವಜನಿಕರಿಗೂ ಮನೆಯಲ್ಲಿ ಗಣೇಶನ ಕೂರಿಸೋರ್ಗೂ ಕೂಡ ಈ ನಿಯಮ ಅನ್ವಯವಾಗುತ್ತೆ. ಹೀಗಾಗಿ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ ವೀಕ್ಷಕರೇ. ಮೊದಲಿಗೆ ಬಂದಿರೋ ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ ರೇಷನ್ ಕಾರ್ಡ್ ಗ್ರಾಹಕರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು, ಮತ್ತೆ ಒಂದು ಹೊಸ ನಿಯಮ ಕೂಡ ಅಂತಾನೆ ಹೇಳ್ಬೋದು. ವಿಧಾನಮಂಡಲ ಅಧಿವೇಶನ ಮುಗಿತಾ ಇದ್ದಂತೆ 13 ಲಕ್ಷ ಕಾರ್ಡುಗಳನ್ನು ರದ್ದು ಮಾಡೋದಾಗಿ ಈಗಾಗಲೇ ಘೋಷಣೆ ಮಾಡಲಾಗಿದೆ. ಹೌದು, ಅನ್ನಭಾಗ್ಯ ಯೋಜನೆ 13 ಲಕ್ಷ ಮಂದಿಗೆ ಸಿಗೋದಿಲ್ಲ. ಇನ್ನು ಮುಂದಿನ ತಿಂಗಳು 13 ಲಕ್ಷ ಕಾರ್ಡುಗಳು ರದ್ದಾಗಲಿದ್ದಾವೆ. ಅವರಿಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಕೂಡ ಸಿಗೋದಿಲ್ಲ. ಯಾಕಂದ್ರೆ ಅವರ BPL ಕಾರ್ಡ್ಗಳು APL card ಆಗಲಿದೆ. ಇದು ಒಂದು ಹೊಸ ಶಾಕಿಂಗ್ ನ್ಯೂಸ್. ಆದರೆ ಇನ್ನೊಂದು ಕಡೆಗೆ ಬಯೋಮೆಟ್ರಿಕ್ ಆಧಾರಿತ ಪಡಿತರ ವಿತರಣೆ ಕಡ್ಡಾಯ ಅಂತ ಟ್ವೀಟ್ ಮಾಡಿದ್ದಾರೆ. ನೋಡ್ಬೋದು ನೀವು ಸ್ಕ್ರೀನ್ ಮೇಲೆ ಆ ಒಂದು ಟ್ವೀಟ್ ಕೂಡ ತೋರಿಸ್ತಾ ಇದ್ದೀವಿ, ಸಾಕ್ಷಿ ಸಮೇತ ತೋರಿಸ್ತಾ ಇದ್ದೀವಿ. ಪಡಿತರ ವಿತರಣೆಯಲ್ಲಿ ಆ ವ್ಯವಹಾರಗಳು ನಡೀಬಾರ್ದು ಅಂತ ಬಯೋಮೆಟ್ರಿಕ್ ಆಧಾರಿತ ಪಡಿತರ ವಿತರಣೆ ಕಡ್ಡಾಯ ಇನ್ಮುಂದೆ ಕರ್ನಾಟಕದಲ್ಲಿ. ಬೆಳಂಬೆಳಗ್ಗೆ ಹೊಸ ರೂಲ್ಸ್ ಎಲ್ಲ ರೇಷನ್ ಕಾರ್ಡ್ ಗ್ರಾಹಕರಿಗೆ. ತುಂಬ ಜನ ಏನು ಮಾಡ್ತಿದ್ರು, ಅವರ ಕಾರ್ಡನ್ನು ಬೇರೆಯವರು ಕೊಟ್ಟು ನೀವು ತಗೊಳ್ಳಿ ನಮ್ಮ ಪಡಿತರ ಅಂತ ಹೇಳ್ತಾ ಇದ್ರು. ಇನ್ಮೇಲೆ ಯಾರ ಪಡಿತರ ಚೀಟಿ ಯಾರು ಯಜಮಾನರು ಅವರೇ ಹೋಗಿ ಈ ಒಂದು ಪಡಿತರವನ್ನು ಬಯೋಮೆಟ್ರಿಕ್ ಬೆರಳಚ್ಚು ನೀಡೋದ್ರ ಮೂಲಕ ತಗೋಬೇಕು, ಹೊರತಾಗಿ ಅವರಿಗೆ ಸಿಗೋದಿಲ್ಲ. ಬೇರೆಯವರು ಹೋದರೆ ಪಡಿತರ ಕೊಡುವಂತಿಲ್ಲ. ವಯಸ್ಸಾದವರಿಗೆ ಒಂದು ವೇಳೆ ಬಯೋಮೆಟ್ರಿಕ್ ನೀಡಲು ತೊಂದರೆ ಉಂಟಾದಲ್ಲಿ ಐರಿಸ್ ಸ್ಕ್ಯಾನರ್, ಕಣ್ಣಿನ ಮೂಲಕ ಕಣ್ಣನ್ನು ಸ್ಕ್ಯಾನ್ ಮಾಡಿ ಕೊಡಲಾಗುತ್ತೆ. ಒಂದು ವೇಳೆ ಸಮಸ್ಯೆ ಆದಲ್ಲಿ ಬಯೋಮೆಟ್ರಿಕ್ ಮತ್ತು ಐರಿಸ್ ಸಮಸ್ಯೆ ಆದರೆ ಅವಾಗ ಮಾತ್ರ ವಿನಾಯಿತಿ ನೀಡಿ ಪಡಿತರ ನೀಡಬಹುದು ಅಂತ ಹೇಳಲಾಗಿದೆ. ಅಂದರೆ ಬಯೋಮೆಟ್ರಿಕ್ ಆಧಾರಿತ ಪಡಿತರ ಕಡ್ಡಾಯ, ಹೊಸ ನಿಯಮ ರೇಷನ್ ಕಾರ್ಡ್ ಗ್ರಾಹಕರಿಗೆ. ಬನ್ನಿ, ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣದ ಬಗ್ಗೆ. ಈಗಾಗಲೇ ನಿಮಗೂ ಕೂಡ 2000 ರೂಪಾಯಿ ಹಣ ಬಂದಿದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಎದಕ್ಕಂದ್ರೆ ವೀಕ್ಷಕರೇ, 2000 ರೂಪಾಯಿ ಹಣ ಈಗಾಗಲೇ ಖಾತೆಗೆ ಜಮೆ ಮಾಡಲಾಗಿದ್ದು ಎಲ್ಲ ಮಹಿಳೆಯರಿಗೆ ಜಮೆ ಕೂಡ ಆಗಿದೆ. ಹೌದು, ನಿಮ್ಮ ಅಕೌಂಟ್ ಚೆಕ್ ಮಾಡ್ಕೊಳ್ಳಿ, 2000 ರೂಪಾಯಿ ಎಲ್ಲರೂ ಬಂದಿದೆ ಬಂದಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ನಮ್ಮ ಕಮೆಂಟ್ ಸೆಕ್ಷನಲ್ಲೂ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ನೀವು ಕೂಡ ಕಮೆಂಟ್ ಮಾಡಿ ನೋಡಿ, ಬೇಕಾದ್ರೆ ಬ್ಯಾಂಕ್ ಸ್ಕ್ರೀನ್ಶಾಟ್ 2000 ರೂಪಾಯಿ ಜಮೆ ಆಗಿರೋದು.
2,000 ರೂಪಾಯಿ ಗೃಹಲಕ್ಷ್ಮಿ ಜೂನ್ ತಿಂಗಳ ಹಣ ಜಮೆ ಆಗಿದೆ. 3ನೇ ತಾರೀಕಿಗೆ ರಿಲೀಸ್ ಮಾಡಲಾಗಿತ್ತು. 24, 25ನೇ ತಾರೀಕಿನ ಒಳಗಡೆ ಬರುತ್ತೆ ಅಂತ ಹೇಳಿದ್ವಿ. ಈಗ DBT ನೇರ ನಗದು ವರ್ಗಾವಣೆ ಆಗಿದೆ. 2,000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣ ವರ್ಗಾವಣೆ ಆಗಿದೆ. ಯಾರಿಗೆಲ್ಲ ವರ್ಗಾವಣೆ ಆಗಿಲ್ಲ ಅವರಿಗೆ ಸ್ವಲ್ಪ ಕಾಯಬೇಕಾಗುತ್ತೆ, ಇನ್ನು 2-3 ದಿನದಲ್ಲಿ ಬರುತ್ತೆ. ಜುಲೈ ತಿಂಗಳ ಹಣವು ಕೂಡ 2,000 ರೂಪಾಯಿ 27ನೇ ತಾರೀಕಿಗೆ ರಿಲೀಸ್ ಆಗಲಿದೆ. ಅಂದರೆ ಮತ್ತೆ 2,000 ರೂಪಾಯಿ ಅಕೌಂಟ್ಗೆ ಬೇಗನೆ ನಿಮ್ಮ ಖಾತೆಗೆ ಬಂದು ಸೇರಲಿದೆ. ಗೃಹಲಕ್ಷ್ಮಿ ಎಲ್ಲ ಫಲಾನುಭವಿಗಳಿಗೂ ಭರ್ಜರಿ ಸುದ್ದಿ. ಇದರೆಲ್ಲರ ನಡುವೆ ಒಂದು ಶಾಕಿಂಗ್ ನ್ಯೂಸ್ ಕೂಡ ಬಂದಿದೆ. 2 ಲಕ್ಷ ಗೃಹಲಕ್ಷ್ಮಿಯರು ಅನರ್ಹರು ಅಂತ ಪತ್ತೆಯಾಗಿದೆ. ಶ್ರೀಮಂತರು, ಬಿಸ್ನೆಸ್ ಮ್ಯಾನ್ಸ್ ಅವರು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿ ಹಣವನ್ನು ಪಡ್ಕೊತಾ ಇದ್ದಾರೆ. ಅದು ತಪ್ಪು. ಯಾರೆಲ್ಲ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ, ಯಾರ ಮನೆಯಲ್ಲಿ ಟ್ಯಾಕ್ಸ್ ಪೇ ಮಾಡುವಂಥ ಶ್ರೀಮಂತ ಕುಟುಂಬಗಳು, ಅವರು ಗೃಹಲಕ್ಷ್ಮಿ ಅಕೌಂಟ್ಗೆ, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕುವಂತಿಲ್ಲ ಅಂತ ಮೊದಲೇ ಅರ್ಜಿ ಫಾರ್ಮ್ ಫಿಲ್ ಮಾಡುವಾಗ ಒಂದು ನೋಟಿಫಿಕೇಶನ್ ಬರುತ್ತೆ. ನಿಮ್ಮ ಒಂದು ಅಕೌಂಟ್ ಏನಾದರೂ GST ನೀವೇನಾದರೂ ಅಕೌಂಟ್ ಹೊಂದಿದ್ರೆ, ಸರ್ಕಾರಕ್ಕೆ ನೀವು ಕೂಡ ಲಕ್ಷ ಲಕ್ಷ ಇನ್ಕಮ್ ಟ್ಯಾಕ್ಸ್ನ ಪೇ ಮಾಡ್ತಾ ಇದ್ದರೆ, ನಿಮ್ದೇನಾದರೂ ಇನ್ಕಮ್ ಜಾಸ್ತಿ ಇದ್ದರೆ ಅವರು ಈ ಒಂದು ಯೋಜನೆಗೆ ಅರ್ಜಿ ಹಾಕುವಂತಿಲ್ಲ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಡವರಿಗೆ ಮಾತ್ರ 2,000 ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇದ್ದಾರೆ. ಆದರೆ ಶ್ರೀಮಂತರು ಕೂಡ ಪಡೆದುಕೊಂಡಿದ್ದಾರೆ. 2 ಲಕ್ಷ ಆದಾಯ ತೆರಿಗೆ ಪಾವತಿ ಮಾಡೋರು ಹೆಸರು ಪತ್ತೆಯಾಗಿದೆ. ತೆರಿಗೆ ಇಲಾಖೆ ಜೊತೆಗೆ ಚರ್ಚೆ ನಡೀತಾ ಇದೆ. ಯಾರ್ದೆಲ್ಲ ಹೆಸರು ಬರುತ್ತೆ ಅವರ ಹೆಸರೆಲ್ಲ ಡಿಲೀಟ್ ಆಗುತ್ತೆ, ಅವರಿಗೆ ಗೃಹಲಕ್ಷ್ಮಿ ಹಣ ಬರಲ್ಲ ಅಂತ ಹೇಳಲಾಗಿದೆ. 2 ಲಕ್ಷ ಜನರು ಅಂತ ಇಲ್ಲಿ ಗೊತ್ತಾಗಿದೆ ಮೇಲ್ಮೇಲೆ, ಇನ್ನೂ ತುಂಬ ಚೆಕ್ ಮಾಡೋದಿದೆ ಅಂತ ಹೇಳಲಾಗಿದೆ. ಬನ್ನಿ, ಇನ್ನೊಂದು ಬಿಗ್ ಅಪ್ಡೇಟ್ ಬಂದಿದೆ. 5 ಲಕ್ಷ ರೂಪಾಯಿ ಪರಿಹಾರ ಕೊಡೋದಾಗಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಫೈನಾನ್ಸ್ಗೆ ಕಿರುಕುಳ ಕೊಟ್ಟು ಯಾರಾದರೂ ಸಾಲ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿದ್ರೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡೋದಾಗಿ ಅವರ ಕುಟುಂಬಕ್ಕೆ ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಸಾಲಗಾರನ ಕುಟುಂಬಕ್ಕೆ ಸರ್ಕಾರದ ನೆರವು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಣೆಯಲ್ಲಿ ಮಾಡಿರುವಂಥದ್ದು. ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಪಡೆದ ಸಾಲ ತೀರಿಸಲಾಗದೆ ವ್ಯಕ್ತಿಗಳು ಯಾರಾದರೂ ಆತ್ಮಹತ್ಯೆ ಒಳಗಾದವರ ಕುಟುಂಬಗಳಿಗೆ ಇನ್ಮುಂದೆ ಸರ್ಕಾರದಿಂದ ಅವರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುವುದು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಕಟಿಸಿದ್ದಾರೆ. ಹೌದು ವೀಕ್ಷಕರೇ, ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳದಿಂದ ಆತ್ಮಹತ್ಯೆ ಮಾಡಿಕೊಂಡಿರುವ ಕುಟುಂಬಗಳಿಗೆ ಪರಿಹಾರ ನೀಡುವ ಯಾವುದೇ ಯೋಜನೆ ಈವರೆಗೂ ಕರ್ನಾಟಕದಲ್ಲಿ ಜಾರಿಯೇ ಇಲ್ಲ. ಆದರೆ ಸದಸ್ಯರ ಸಲಹೆಯಂತೆ ಇನ್ಮುಂದೆ ಸಾಲ ತೀರಿಸಲಾಗದೆ ಆತ್ಮಹತ್ಯೆಗೊಳಗಾದ ರೈತರ ಕುಟುಂಬಗಳಿಗೆ ನೀಡುವಂತೆ ಸಣ್ಣ ಹಣಕಾಸು ಸಂಸ್ಥೆಗಳಿಂದ ಪಡೆದ ಸಾಲ ತೀರಿಸಲಾಗದೆ ಯಾರಾದರೂ ಆತ್ಮಹತ್ಯೆ ಒಳಗಾದಲ್ಲಿ ಅವರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುವುದು. ಈ ಸಂಬಂಧ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಹಣಕಾಸು ಇಲಾಖೆ ಕಾರ್ಯದರ್ಶಿಯವರೊಂದಿಗೆ ಚರ್ಚೆ ಮಾಡಲಾಗುತ್ತದೆ ಅಂತ ಇಲ್ಲಿ ಹೇಳಲಾಗಿದೆ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಏನಪ್ಪಾ ಅಂತ ನೀವು ಕೇಳ್ಬೋದು. ಸಂಚಾರ ಉಲ್ಲಂಘನೆ ದಂಡ ಪಾವತಿಗೆ ಮತ್ತೆ 50% ಡಿಸ್ಕೌಂಟ್ ಸರ್ಕಾರದಿಂದ ಮತ್ತೊಮ್ಮೆ ಘೋಷಣೆ, ಎರಡನೇ ಬಾರಿ ಇದು. ವಾಹನ ಸವಾರರಿಗೆ ಸರ್ಕಾರದಿಂದ ಸಿಹಿ ಸುದ್ದಿ.
19 ತಾರೀಕು ಕೊನೆಯ ದಿನಾಂಕ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ವಾಹನ ಸವಾರರಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದ್ದು ಬ್ರೇಕಿಂಗ್ ನ್ಯೂಸ್ ಆಗಿದೆ ಈಗ ಕರ್ನಾಟಕದಲ್ಲಿ. ಸಂಚಾರ ನಿಯಮ ಉಲ್ಲಂಘನೆಯ ಬಾಕಿ ಪ್ರಕರಣಗಳ ದಂಡದ ಮೊತ್ತ ಪಾವತಿಯಲ್ಲಿ 50% ರಿಯಾಯಿತಿ. ಅಂದರೆ ನಿಮ್ಮದು ಏನಾದರೂ ವಾಹನಗಳ ಮೇಲೆ ಸಾವಿರಾರು ರೂಪಾಯಿ ದಂಡ ಇದ್ದರೆ 50% ಮಾತ್ರ ಪೇ ಮಾಡಿ, ಇನ್ನೂ 50% ನೀವು ಪೇ ಮಾಡೋದೇ ಬೇಡ. ಡಿಸ್ಕೌಂಟ್ ನಿಮಗೆ. 1,000 ರೂಪಾಯಿ ಇದ್ದರೆ 500 ರೂಪಾಯಿ ಕಟ್ಟಿ, 500 ರೂಪಾಯಿ ಇದ್ದರೆ 250 ರೂಪಾಯಿ ಕಟ್ಟಿ, 100 ರೂಪಾಯಿ ಇದ್ದರೆ 50 ರೂಪಾಯಿ ಕಟ್ಟಿ ಡೀಲ್ ಕ್ಲೋಸ್ ಮಾಡ್ಕೊಳ್ಳಿ. ಈ ಸಂಬಂಧ ಸರ್ಕಾರ ಆದೇಶ ಹೊರಡಿಸಿದೆ. 23ನೇ ತಾರೀಕಿನಿಂದ 19 ತಾರೀಕು ಕೊನೆಯ ದಿನಾಂಕ. ಈ ರಿಯಾಯಿತಿ ಸೌಲಭ್ಯ ಚಾಲ್ತಿಯಲ್ಲಿ ಇರುತ್ತದೆ. ಪೊಲೀಸ್ ಇಲಾಖೆಯಲ್ಲಿ ಸಂಚಾರಿ ಇ ಚಲನ್ ಅಂದರೆ ಎಲೆಕ್ಟ್ರಾನಿಕ್ ಚಲನ್ನಲ್ಲಿ ದಾಖಲಾಗಿರುವ ಬಾಕಿ ಪ್ರಕರಣಗಳಿಗೆ ಮಾತ್ರ ಇದು ಅನ್ವಯವಾಗುತ್ತೆ. ಇದರ ಬೆನ್ನಲ್ಲೇ ಸಂಚಾರ ನಿಯಮ ಉಲ್ಲಂಘನೆ ಪ್ರಕರಣಗಳಲ್ಲಿ ದಂಡ ಪಾವತಿಗೆ ಸಂಚಾರ ಪೊಲೀಸರು ಅವಕಾಶ ನೀಡಿದ್ದಾರೆ. ತ್ವರಿತವಾಗಿ ಸಂಚಾರ ಉಲ್ಲಂಘನೆ ಪ್ರಕರಣ ಇತ್ಯರ್ಥಗೊಳಿಸುವಂತೆ ಸಂಚಾರ ವಿಭಾಗದ ಪೊಲೀಸರು ವಾಹನ ಮಾಲೀಕರಿಗೆ ಹೇಳಿರುವಂಥದ್ದು. ನಿಮ್ಮ ಒಂದು ಬೈಕ್ ಮತ್ತು ಎಲ್ಲಾದರೂ ಕೇಸ್ ಇದ್ದರೆ ನೀವು ಅದನ್ನು ಬೇಗನೆ ತೊಗೋಬೋದು, ಅಂದರೆ ಅದನ್ನು ಫೈನ್ ಕಟ್ಟಿ ಅದನ್ನು ಕ್ಲಿಯರ್ ಮಾಡ್ಬೋದು. ಇಲ್ಲ ಅಂದರೆ ಮುಂದೆ ಮತ್ತೆ ನೀವು ಎಷ್ಟು ದಂಡ ಇರುತ್ತೆ ಅಷ್ಟೇ ಪೇ ಮಾಡಬೇಕಾಗಿ ಬರ್ಬೋದು. ಇದು ಗಣೇಶ ಹಬ್ಬಕ್ಕೆ ಒಂದು ರೀತಿ ಡಿಸ್ಕೌಂಟ್ ಆಫರ್ ಆಗೇ ಕೊಟ್ಟಿದ್ದಾರೆ. ಸಂಚಾರ ಪೊಲೀಸ್ ಠಾಣೆಗಳಲ್ಲಿ ವಾಹನ ನೋಂದಣಿಸೋಕ್ಕೆ ವಿವರ ಒದಗಿಸಿ ದಂಡ ಕಟ್ಟಬಹುದು ನೀವು. ಸಂಚಾರ ನಿರ್ವಹಣಾ ಕೇಂದ್ರದಲ್ಲಿ ಪಾವತಿಸಬಹುದು. ಕರ್ನಾಟಕ ಒನ್ ಹಾಗೂ ಬೆಂಗಳೂರು ಒನ್ ವೆಬ್ಸೈಟ್ನಲ್ಲಿ ವಿವರ ಪಡೆದು ಪಾವತಿಸಬಹುದು. ಬೆಂಗಳೂರಿನಲ್ಲಿ ಇದು ಜಾರಿ ಮಾಡಲಾಗಿದೆ ಅಂತಲೂ ಕೂಡ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಗಣೇಶನ ಹಬ್ಬಕ್ಕೆ ಹೊಸ ರೂಲ್ಸ್ಗಳನ್ನು ಬಿಡುಗಡೆ ಮಾಡಲಾಗಿದೆ. ಆ ರೂಲ್ಸ್ಗಳ ಬಗ್ಗೆ ನಿಮಗೆ ಮೊದಲು ಮಾಹಿತಿ ಕೊಡ್ತೀವಿ ನೋಡಿ. ಕರ್ನಾಟಕ ರಾಜ್ಯಾದ್ಯಂತ ಗಣೇಶ ರಾಜ್ಯಾದ್ಯಂತ POP Ganesha ಮೂರ್ತಿ ತಯಾರಿಕೆ ಹಾಗೂ ಮಾರಾಟವನ್ನು ನಿಷೇಧ ಮಾಡಲಾಗಿದೆ ಅಂತ ಇಲ್ಲಿ ಒಂದು ರೂಲ್ಸ್ ಬಂದಿರುವಂಥದ್ದು. ಒಂದು ವೇಳೆ POP Ganesha ಮೂರ್ತಿ ತಯಾರು ಮಾಡಿದರೆ, ಮಾರಾಟ ಮಾಡಿದರೆ 10,000 ರೂಪಾಯಿ ದಂಡ ಹಾಕಲಾಗುತ್ತೆ ಮತ್ತು ಜೈಲು ಶಿಕ್ಷೆ ಕೂಡ ಹಾಕೋದಾಗಿ ಸರ್ಕಾರ ಎಚ್ಚರಿಕೆ ನೀಡಿದೆ. ಹೌದು, ಈಗಾಗಲೇ ಗಣಪನ ಮೂರ್ತಿಗಳಿಗೆ ಹೊಸ ನಿಯಮ ಶುರುವಾಗಿದ್ದು, ಅದೇ ಥರ ನಮ್ಮ ಒಂದು ಕರ್ನಾಟಕದಲ್ಲಿ ಗಣೇಶ ಕೂರಿಸುವ ಜಾಗದಲ್ಲಿ ಕಟ್ಟಿಗೆ, ಉರುವಲು, ಸೀಮೆ ಎಣ್ಣೆ, ಒಟ್ಟಾರೆ ಬೆಂಕಿ ಸಂಬಂಧಿತ ಸಾಮಗ್ರಿಗಳನ್ನು ಇಡಬಾರದು ಅಂತ ರೂಲ್ಸ್ ಇದೆ. ವಿದ್ಯುತ್ ಸಂಪರ್ಕ ಬೇಕಾಗಿರುವ ಬಗ್ಗೆ ಬೆಸ್ಕಾಂ ಮತ್ತು ಅಗ್ನಿಶಾಮಕ ಇಲಾಖೆ NOC ಕಡ್ಡಾಯ ಮಾಡಲಾಗಿದೆ. ಧ್ವನಿವರ್ಧಕ ಬಳಕೆ ಮಾಡುವಾಗ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಮಾತ್ರ ಅವಕಾಶ ಮಾಡಿಕೊಡಲಾಗಿದೆ. 10 ಗಂಟೆ ನಂತರ ಎಲ್ಲ ಮ್ಯೂಸಿಕ್ ಸಿಸ್ಟಮನ್ನು ಬಂದ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಡಿಜೆಗಳಿಗೆ ಅವಕಾಶ ಕೊಡೋದಿಲ್ಲ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇನ್ನು ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇದೆ. ಡಿಜೆ ಬಗ್ಗೆ ತುಂಬ ಗೊಂದಲಗಳು ಶುರುವಾಗಿದೆ. ಮೆರವಣಿಗೆ ಮಾಡುವಾಗ ಸೂಕ್ಷ್ಮ ಪ್ರದೇಶಗಳಲ್ಲಿ ಹಾಗೂ ಪ್ರಾರ್ಥನೆ ಸ್ಥಳಗಳಲ್ಲಿ ಪಟಾಕಿ ಸಿಡಿಮದ್ದು ಸಿಡಿಸುವಂತಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಹಾಗೆ ಹಸಿರು ಪಟಾಕಿನೇ ಮಾತ್ರ ಸಿಡಿಸಬೇಕು ಜನರು. ಮತ್ತು ಒಂದು ವೇಳೆ ಏನಾದರೂ ಬೇರೆ ಪಟಾಕಿ ಮಾರಾಟ ಮಾಡಿದರೆ ಮಾರಾಟಗಾರರ ವಿರುದ್ಧ ಕಠಿಣ ಕ್ರಮ.
ರಾಜ್ಯದಲ್ಲಿ ಗಣೇಶೋತ್ಸವ ವೇಳೆ ರಾತ್ರಿ 8ರಿಂದ 10 ಗಂಟೆವರೆಗೂ ಮಾತ್ರ ಪಟಾಕಿ ಸಿಡಿಸಲು ಅವಕಾಶ ಮಾಡಿಕೊಡಲಾಗಿದೆ ಕರ್ನಾಟಕ ಸರ್ಕಾರದಿಂದ. ಅದು ಕೂಡ 125 ಡೆಸಿಬಲ್ಗಿಂತ ಹೆಚ್ಚು ಶಬ್ದ ಮಾಡುವಂತಿಲ್ಲ ಅಂತಲೂ ಕೂಡ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಮತ್ತೊಂದು ಲಾಸ್ಟ್ ಅಪ್ಡೇಟ್. ಮತ್ತೆ ಬೆಂಗಳೂರಿನಲ್ಲಿ ರೋಡಿಗಿಳಿದಿದ್ದಾವೆ ಓಲಾ, ಊಬರ್ ಮತ್ತು ರ್ಯಾಪಿಡೋ ಬೈಕ್ ಟ್ಯಾಕ್ಸಿಗಳು. ಹೈಕೋರ್ಟ್ ಇನ್ನೂ ಕೂಡ ಕ್ಲಿಯರ್ ಆಗಿ ತೀರ್ಪು ಕೊಟ್ಟಿಲ್ಲ. ಹೈಕೋರ್ಟ್ ಈಗ ಸದ್ಯಕ್ಕೆ ಏನು ಹೇಳಿದೆ ಅಂದರೆ, ಬೈಕ್ ಟ್ಯಾಕ್ಸಿಗಳಿಗೆ ಕಿರುಕುಳ ಕೊಡಬೇಡಿ. ಬೆಂಗಳೂರು ಸೇರಿದಂತೆ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿಗಳ ಕಾರ್ಯಾಚರಣೆ ನಿಷೇಧ ವಿಚಾರವಾಗಿ ಉಂಟಾಗಿದ್ದ ಬಹಳಷ್ಟು ಗೊಂದಲಗಳು ಈ ಬಗ್ಗೆ ಖುದ್ದು ಕರ್ನಾಟಕ ಹೈಕೋರ್ಟ್ ಈಗ ತೆರೆ ಎಳೆದಿದೆ. ಬೈಕ್ ಟ್ಯಾಕ್ಸಿಗಳಿಗೆ ಸದ್ಯಕ್ಕೆ ಅನುಮತಿ ಇಲ್ಲ ಅಂದರೂ ಕೂಡ ಅವರಿಗೆ ಕಿರುಕುಳ ಕೊಡಬೇಡಿ. ಈ ಒಂದು ಬೈಕ್ ಟ್ಯಾಕ್ಸಿ ಅಗ್ರಿಗೇಟೆಡ್ ಸೇವೆಗಳ ಬಗ್ಗೆ ಸರ್ಕಾರ ಏನು ವಿಚಾರ ಮಾಡುತ್ತೆ ಅದನ್ನು ಕೋರ್ಟ್ಗೆ ಬಂದು ಹೇಳಬೇಕು ಅಂತ ಇಲ್ಲಿ ಸರ್ಕಾರದ ಮೇಲೆ ಬಿಟ್ಟಿದೆ ಮಾಹಿತಿ. ಹೀಗಾಗಿ ಸರ್ಕಾರ ಇಲ್ಲಿ ಏನು ನಿಲುವು ತಗೊಳ್ಳುತ್ತೆ ಅಲ್ಲಿವರೆಗೂ ಮತ್ತೆ ಬೈಕ್ ಟ್ಯಾಕ್ಸಿ ಸಂಚಾರ ಮತ್ತೆ ಓಪನ್ ಆಗಿದೆ. ಅಂದರೆ ಇನ್ನೂ ಇದಕ್ಕೆ ಯಾವುದೇ ರೂಲ್ಸ್ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಇನ್ನೂ ರೂಲ್ಸ್ ಜಾರಿ ಆಗಬೇಕು. ರೂಲ್ಸ್ ಬರೋತನ ಬೈಕ್ ಟ್ಯಾಕ್ಸಿಗಳು ಸೇವೆಯಲ್ಲಿರುತ್ತೆ. ರೂಲ್ಸ್ ಬಂದ ಮೇಲೆ ಬ್ಯಾನ್ ಮಾಡಬೇಕಾ ಅಂತ ಕರ್ನಾಟಕ ಸರ್ಕಾರ ಬ್ಯಾನ್ ಮಾಡಿದರೆ ಆ ದಿನದಿಂದ ಬ್ಯಾನ್ ಆಗುತ್ತೆ. ಹೈಕೋರ್ಟ್ ಇದರಲ್ಲಿ ಮಧ್ಯಪ್ರವೇಶ ರಾಜ್ಯ ಸರ್ಕಾರಕ್ಕೆ ತಂದಿರುವಂಥದ್ದು. ರಾಜ್ಯ ಸರ್ಕಾರದ ನಿಲುವೇನು ಅದು ನಮಗೆ ಬಂದು ಹೇಳಿ ಅಂತ ಇಲ್ಲಿ ಹೇಳಿರುವಂಥದ್ದು ವೀಕ್ಷಕರೇ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ.